ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Story ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. Rich and Dad ಈ ಸ್ಟೋರಿ ಪೂರ್ತಿಯಾಗಿ ಕೇಳಿದರೆ ಮಾತ್ರ ಅರ್ಥವಾಗುತ್ತದೆ. ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಕಂಪ್ಯೂಟರ್ ಎಂದು ಪರಿಗಣಿಸಿದ್ದರು. ಅವರು ಹೇಳುತ್ತಿದ್ದರು, ನನ್ನ ಮಿದುಳಿನ ಶಕ್ತಿ ಪ್ರತಿದಿನ ಬೆಳೆಯುತ್ತಿದೆ. ಯಾಕೆಂದರೆ ನಾನು ವ್ಯಾಯಾಮಕ್ಕೆ ಓಡುತ್ತಿದ್ದೇನೆ. ಅದು ಎಷ್ಟೊಂದು ಶಕ್ತಿಶಾಲಿ ಆಗುತ್ತೋ ಅಷ್ಟೇ ಹೆಚ್ಚು ಹಣ ನಾನು ಸಂಪಾದನೆ ಮಾಡಬಲ್ಲೆ. ಲೋಕಾಭಿರಾಮವಾಗಿ ಹೇಳುವ ನಾನು ಇದನ್ನು ಖರೀದಿಸಲು ಸಾಧ್ಯವಿಲ್ಲ ಎಂಬುದು ಮಾನಸಿಕ ಆಲಸ್ಯದ ದ್ಯೋತಕವೆಂದು ಅವರು ಪರಿಗಣಿಸಿದ್ದರು. ಆದಾಗ್ಯೂ ಇಬ್ಬರು ಡ್ಯಾಡ್ ಬಹಳಷ್ಟು ಪರಿಶ್ರಮ ಪಡುತ್ತಿದ್ದರು. ಆದರೆ ನನಗೆ ವೇದ್ಯವಾದದ್ದು ಏನೆಂದರೆ, ಆರ್ಥಿಕ ವಿಷಯದಲ್ಲಿ ಒಬ್ಬರು ತನ್ನ ಮಿದುಳನ್ನು ನಿದ್ರಿಸಲು ಬಿಟ್ಟರೆ ಇನ್ನೊಬ್ಬರು ಅದನ್ನು ವ್ಯಾಯಾಮಕ್ಕೆ ಓಡುವಂತೆ ಒತ್ತಾಯಿಸುತ್ತಿದ್ದರು. ಇದರ ದೀರ್ಘಕಾಲೀನ ಪರಿಣಾಮ ಏನಾಯ್ ಏನಾಯ್ತೆಂದರೆ ಒಬ್ಬ ಡ್ಯಾಡ್ ಆರ್ಥಿಕ ದೃಷ್ಟಿಯಿಂದ ಹೆಚ್ಚು ಶಕ್ತಿಶಾಲಿಯಾಗುತ್ತಾ ಹೋದರು ಮತ್ತು ಇನ್ನೊಬ್ಬರು ಇನ್ನಷ್ಟು ದುರ್ಬಲವಾಗುತ್ತಾ ಹೋದರು. ಇದನ್ನು ಹೇಗೆ ತಿಳಿಯಬಹುದು? ಒಬ್ಬ ನಿಯ ನಿಯಮಿತವಾಗಿ ಜಿಮ್ನಲ್ಲಿ ವ್ಯಾಯಾಮ ಮಾಡುತ್ತಾರೆ ಮತ್ತು ಇನ್ನೊಬ್ಬರು ಕುಳಿತು ಟಿವಿ ನೋಡುತ್ತಾರೆ. ಇದರ ಪರಿಣಾಮವೇನು? ಹೇಗೆ ಶಾರೀರಿಕ ವ್ಯಾಯಾಮ ನಿಮ್ಮ ದೈಹಿಕ ಆರೋಗ್ಯವನ್ನು ಕಾಪಾಡುತ್ತಿದೆಯೋ ಅದೇ ರೀತಿಯಲ್ಲಿ ನಿಜವಾದ ಮಾನಸಿಕ ವ್ಯಾಯಾಮ ಸಂಪತ್ತಿನ ನಿಮ್ಮ ಅವಕಾಶಗಳನ್ನು ಹೆಚ್ಚಿಸುತ್ತಾ ಹೋಗುತ್ತದೆ. ನನ್ನಿಬ್ಬರು ಡ್ಯಾಡ್ಗಳ ವಿರೋಧಾತ್ಮಕ ದೃಷ್ಟಿಕೋನಗಳಿದ್ದವು ಮತ್ತು ಅದರಿಂದ ಅವರಿಬ್ಬರ ಯೋಚನೆಯ ರೀತಿಯ ಮೇಲೆ ಪರಿಣಾಮ ಬೀರುತ್ತಿತ್ತು. ಶ್ರೀಮಂತರು ಹೆಚ್ಚು ಟ್ಯಾಕ್ಸ್ ನೀಡಬೇಕು ಎಂದು ಅವರು ಯೋಚಿಸುತ್ತಿದ್ದರು. ಆ ಮೂಲಕ ಬಡವರಿಗೆ ಆದ ಅದರ ಲಾಭ ಸಿಗಬಹುದೆಂದು ಇನ್ನೊಬ್ಬರ ಡ್ಯಾಡ್ ಹೇಳುತ್ತಿದ್ದರು. ಟ್ಯಾಕ್ಸ್ ಉತ್ಪಾದನೆಯಲ್ಲಿ ನಿರತರಾದವರಿಗೆ ಶಿಕ್ಷೆ ನೀಡಿದಂತೆ ಮತ್ತು ಉತ್ಪಾದನೆಯಲ್ಲಿ ಇಲ್ಲದವರಿಗೆ ಪುರಸ್ಕಾರವನ್ನು ನೀಡಿದಂತೆ. ಒಬ್ಬ ಡ್ಯಾಡ್ ಸಲಹೆ ನೀಡುತ್ತಿದ್ದರು, ಪರಿಶ್ರಮದಿಂದ ಓದು, ಹಾಗೆ ನಿನಗೆ ಒಂದು ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಸಿಗಬಹುದು. ಇನ್ನೊಬ್ಬ ಡ್ಯಾಡ್, ಪರಿಶ್ರಮದಿಂದ ಓದು, ಹಾಗೆ ನಿನಗೆ ಖರೀದಿಸುವುದಕ್ಕೆ ಒಂದು ಒಳ್ಳೆಯ ಕಂಪನಿ ಸಿಗಬಹುದು. ಒಬ್ಬ ಡ್ಯಾಡ್ ಹೇಳುತ್ತಿದ್ದರು, ನಾನು ಯಾಕಾಗಿ ಶ್ರೀಮಂತನ ಶ್ರೀಮಂತನಲ್ಲನೆಂದರೆ ನೀವು ಮಕ್ಕಳನ್ನು ಪಾಲನೆ ಮಾಡುವುದರಲ್ಲೇ ಆಯಿತು. ಇನ್ನೊಬ್ಬ ಡ್ಯಾಡ್, ಮಕ್ಕಳನ್ನು ಲಾಲನೆ ಪಾಲನೆ ಮಾಡುವುದಕ್ಕೆ ತಾನೇ ನಾನು ಶ್ರೀಮಂತನಾಗಬೇಕು. ಒಬ್ಬ ತಂದೆ ತಮ್ಮ ಡಿನ್ನರ್ ಟೇಬಲ್ನಲ್ಲಿದ್ದಾಗ ಹಣದ ವ್ಯಾಯಾರ ಹಣದ ವ್ಯವಹಾರಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಸ್ವಲ್ಪ ಮಾತನಾಡಲು ಪ್ರೋತ್ಸಾಹಿಸಿದ್ದರು.
ಅದೇ ವೇಳೆ ಇನ್ನೊಬ್ಬರ ಊಟ ಮಾಡುವಾಗ ಹಣದ ವಿಷಯ ಎಂದು ಮಾತನಾಡಬಾರದು ಎಂದು ನಿರ್ಬಂಧ ಹೇರಿದ್ದರು. ಒಬ್ಬ ಡ್ಯಾಡ್ ಹೇಳುತ್ತಿದ್ದರು, ಎಲ್ಲಿ ದುಡಿಯುತ್ತೀರೋ ಅಲ್ಲಿ ನಿರತಕವಾಗಿ ನಿರತರಕ ನಿರತರವಾಗಿ ಆಡುತ್ತಿರು, ಅಳೆಯುವುದು ಸುರಿಯುವುದು ಬೇಡ. ಇನ್ನೊಬ್ಬರು ಹೇಳುತ್ತಿದ್ದರು, ದುಂದುವೆಚ್ಚ ಮಾಡುವ ಬೇಡ. ಈ ಸ್ಟೋರಿ ಮುಂದಿನ ಭಾಗದಲ್ಲಿ ಇನ್ನೂ ಕಂಟಿನ್ಯೂ ಮಾಡುತ್ತೀನಿ. ಈ ಸಮಯ ನೀವು ಕೊಟ್ಟು ಪೂರ್ತಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.